Karna ತನ್ನ ಮನೆಯವರಿಗೆ ಎಷ್ಟೇ ಒಳ್ಳೇದು ಮಾಡಿದ್ರು ಕೂಡ ಆತನ ವಿರುದ್ಧ ಕುತಂತ್ರಿಗಳು ಕತ್ತಿ ಮಸೆಯೋ ಕೆಲಸ ಮಾಡ್ತಾನೆ ಇದ್ದಾರೆ. ಈಗಾಗಲೇ ಕರ್ಣನ ತಂದೆ ಮದ್ವೆ ಆಗ್ಬಾರ್ದು ಅಂತ ಆತನ ಬಳಿ ಮಾತು ತೆಗೆದುಕೊಂಡಿದ್ರು. ನಿಧಿ ಬಳಿ ಕೂಡ ರಮೇಶ ಚುಚ್ಚು ಮಾತನಾಡಿದ್ರು. ಹೀಗಾಗಿ ನಿಧಿ ಕರ್ಣನಿಂದ ದೂರ ಉಳಿದಿದ್ಲು. ಆದ್ರೀಗ ನಿಧಿಗೆ ರಮೇಶನ ಕುತಂತ್ರ ಬುದ್ಧಿ ಗೊತ್ತಾಗಿದೆ. ಇನ್ ಮುಂದೆ ಕರ್ಣನಿಗೆ ನಾನೇ ಕಾವಲಾಗಿರ್ತೀನಿ ಅಂತ ಹೇಳಿದ್ದಾಳೆ. ಇನ್ ಮುಂದೆ ನಿಧಿ ಆಟ ಶುರು. ಆದ್ರೀಗ ಸೀರಿಯಲ್ ವೀಕ್ಷಕರು ಮಾತ್ರ ಹೊಸ ಚರ್ಚೆ ಶುರು ಮಾಡ್ಕೊಂಡಿದ್ದಾರೆ. ಕರ್ಣನನ್ನ ಮದ್ವೆ ಆಗೋದು ಯಾರು ಅಂತ ಕೇಳ್ತಿದ್ದಾರೆ. ಈ ಬಗ್ಗೆ ಹೇಳ್ತೀನಿ, ನಾನು ಶ್ವೇತಾ. ನೀವು Suddiyaanada ಸಬ್ಸ್ಕ್ರೈಬರ್ ಆಗೋದಕ್ಕೆ ಮರಿಬೇಡಿ. ಜೀ ಕನ್ನಡದಲ್ಲಿ ಪ್ರಸಾರವಾಗ್ತಿರುವ ಕರ್ಣ ಸೀರಿಯಲ್ ಆರಂಭದಲ್ಲೇ ಪ್ರೇಕ್ಷಕರನ್ನ ಮೋಡಿ ಮಾಡ್ತಿದೆ. ಲೇಟ್ ಆಗಿ ಬಂದ್ರು ಲೇಟೆಸ್ಟ್ ಆಗಿ ಇರ್ತೀನಿ ಅನ್ನೋ ಹಾಗೆ ಸಖತ್ ಸೌಂಡ್ ಮಾಡ್ತಿದ್ದಾನೆ ಕರ್ಣ. ಕರ್ಣ ಅನಾಥನಾಗಿದ್ರು ಶ್ರೀಮಂತ ಕುಟುಂಬದಲ್ಲಿ ಬೆಳೆದಿದ್ದಾನೆ. ಇಡೀ ಎಲ್ಲಾ ಆಸ್ತಿ ಕೂಡ ಕರ್ಣನ ಹೆಸರಿನಲ್ಲಿದೆ. ಆಸ್ತಿಯನ್ನ ಹೊಡಿಬೇಕು ಅಂತ ರಮೇಶ, ನಯನತಾರ ಹೊಂಚು ಹಾಕಿ ಕಾಯ್ತಿದ್ದಾರೆ. ಹೀಗಾಗಿ ಆತನ ಹಿಂದೆ ಇವರಿಬ್ರು ಸೇರ್ಕೊಂಡು ಒಂದಲ್ಲ ಒಂದು ಷಡ್ಯಂತರ ಮಾಡ್ತಿದ್ದಾರೆ. ಇಷ್ಟು ದಿನ ಕರ್ಣನ ಬಳಿ ರೂಢಾಗಿ ಬಿಹೇವ್ ಮಾಡ್ತಿದ್ದ ರಮೇಶ ಈಗ ಕರ್ಣನ ಜೀವಕ್ಕೆ ಸಂಚಕಾರ ತರಲು ಮುಂದಾಗಿದ್ದಾನೆ. ಇದೀಗ ಅಪಾಯದಲ್ಲಿದ್ದ ಕರ್ಣನನ್ನ ನಿಧಿ ಕಾಪಾಡಿದ್ದಾಳೆ. ಕರ್ಣನಿಗೆ ಏನೇ ಸಮಸ್ಯೆ ಎದುರಾದ್ರೂ ಕೂಡ ನಿಧಿ ಬಂದು ಸಮಸ್ಯೆಯನ್ನ ಬಗೆಹರಿಸ್ತಾ ಬಂದಿದ್ದಾಳೆ. ಕರ್ಣನ ತಮ್ಮ ಸಂಜಯ್ ಕಳ್ಳಾಟವನ್ನ ಎಲ್ಲರ ಮುಂದೆ ಬಯಲು ಮಾಡಿದ್ಲು. ಅದಾದ್ಮೇಲೆ ನಯನತಾರ ವಂಚನೆಯನ್ನ ಕೂಡ ರಿವೀಲ್ ಮಾಡಿದ್ಲು. ಇದರಿಂದಾಗಿ ಕುತಂತ್ರಿಗಳಿಗೆ ದೊಡ್ಡ ಪೆಟ್ಟು ಬಿದ್ದಂತಾಗಿದೆ. ಹೀಗಾಗಿ ರಮೇಶ ನಿಧಿ ಬಳಿ ಚುಚ್ಚು ಮಾತುಗಳನ್ನ ಆಡಿದ್ದ. ಶ್ರೀಮಂತಿಕೆ ನೋಡಿ ಕರ್ಣನ ಹಿಂದೆ ನೀನು ನಿನ್ನ ಮನೆಯವರು ಬಿದ್ದಿದ್ದೀರಾ ಅಂತ ಹೇಳಿದ್ದ. ಇದರಿಂದಾಗಿ ನಿಧಿ ತುಂಬಾ ಬೇಜಾರು ಮಾಡಿಕೊಂಡಿದ್ಲು. ಕರ್ಣನಿಂದ ಆದಷ್ಟು ದೂರವೇ ಉಳಿದಿದ್ಲು. ಆದ್ರೀಗ ನಿಧಿ ಮುಂದೆ ರಮೇಶನ ಇನ್ನೊಂದು ಮುಖ ಬಯಲಾಗಿದೆ. ಕರ್ಣನನ್ನ ದೊಡ್ಡ ಅಪಾಯದಿಂದ ಪಾರು ಮಾಡಿದ್ದಾಳೆ. ಹೌದು, ಕರ್ಣ ಜೊತೆ ನಿಧಿ ಆಚೆ ಹೋಗಿದ್ಲು. ಈ ವೇಳೆ ರಮೇಶ ಕಾಲ್ ಮಾಡಿ ಆಕ್ಸಿಡೆಂಟ್ ಆಗಿದೆ, ನನ್ನನ್ನ ಬಂದು ಕಾಪಾಡು ಅಂತ ಹೇಳಿದ್ದಾನೆ. ಆಗ ಕರ್ಣ ರಮೇಶನ ಮಾತು ನಂಬಿ ಹೋಗಿದ್ದಾನೆ. ಕರ್ಣ ಅಲ್ಲಿಗೆ ತಲುಪ್ತಿದ್ದಂತೆ ರಮೇಶ ಆತನನ್ನ ಸಾಯಿಸಲು ಪ್ಲಾನ್ ಮಾಡಿದ್ದ. ಕರ್ಣನಿಗೆ ಇನ್ನೇನು ಪಿಕಪ್ ಡಿಕ್ಕಿ ಹೊಡೆಯುತ್ತೆ ಅನ್ನುವಷ್ಟರಲ್ಲಿ ನಿಧಿ ಆತನನ್ನ ಕಾಪಾಡಿದ್ದಾಳೆ. ಅಷ್ಟೇ ಅಲ್ಲ, ರಮೇಶನಿಗೆ ಸರಿಯಾಗಿ ವಾರ್ನ್ ಮಾಡಿದ್ದಾಳೆ. ಇನ್ ಮುಂದೆ ಕರ್ಣ ಸರ್ಗೆ ಯಾವುದೇ ತೊಂದರೆ ಆಗಲ್ಲ. ಇಷ್ಟು ದಿನ ಯಾರಿಂದ ತೊಂದರೆ ಆಗಿತ್ತೋ ಅದಕ್ಕೂ ಅವಕಾಶ ಕೊಡಲ್ಲ. ಅದು ಹತ್ರದವರೇ ಆಗಿರ್ಲಿ ದೂರದವರೇ ಆಗಿರ್ಲಿ ಅಂತ ನಿಧಿ ಹೇಳಿದ್ದಾಳೆ. ನಿಧಿ ಖಡಕ್ ಮಾತು ಈಗ ಸೀರಿಯಲ್ ಪ್ರೇಮಿಗಳಿಗೆ ಇಷ್ಟ ಆಗಿದೆ. ಇದೀಗ ಸೀರಿಯಲ್ ನೋಡಿದ ಫ್ಯಾನ್ಸ್ ಕರ್ಣನ ಸಮಸ್ಯೆಗೆ ನಿಧಿಯೇ ಮದ್ದು ಅಂತ ಹೇಳ್ತಿದ್ದಾರೆ.
ಮತ್ತೊಂದ್ ಕಡೆ ಈಗ ನಿತ್ಯ ಮದ್ವೆ ಯಾಕೋ ನಿಲ್ಲೋ ತರ ಕಾಣ್ತಿದೆ. ನಿತ್ಯ ಪ್ರೀತಿಸ್ತಿರೋ ಹುಡುಗ ಪದೇ ಪದೇ ಸುಳ್ಳು ಹೇಳ್ತಿದ್ದಾನೆ. ಇಷ್ಟು ದಿನ ಅಪ್ಪ ಅಮ್ಮ ಮದ್ವೆಗೆ ಬರ್ತಾರಂತ ಹೇಳ್ತಿದ್ದ, ಈಗ ನೋಡಿದ್ರೆ ಮದ್ವೆಗೂ ಬರಲ್ಲ ಅಂತ ಹೇಳ್ತಿದ್ದಾನೆ. ಹೀಗಾಗಿ ಸೀರಿಯಲ್ ಡೈರೆಕ್ಟರ್ ದೊಡ್ಡ ಟ್ವಿಸ್ಟ್ ಇಟ್ಟಿದ್ದಾರೆ. ನಿಧಿ ಮದ್ವೆ ನಡೆಯೋದು ಡೌಟ್ ಅಂತ ವೀಕ್ಷಕರು ಹೇಳ್ತಿದ್ದಾರೆ. ಒಂದ್ ವೇಳೆ ಮದ್ವೆ ನಿಂತ್ರೆ ಕರ್ಣ ನಿತ್ಯಾಳನ ಮದ್ವೆ ಆಗೋ ಸನ್ನಿವೇಶವು ಕ್ರಿಯೇಟ್ ಆಗ್ಬೋದು ಅಂತ ವೀಕ್ಷಕರೇ ಚರ್ಚೆ ನಡೆಸ್ತಿದ್ದಾರೆ. ಈ ಬಗ್ಗೆ ನಿಮ್ಗೆ ಏನನ್ನಿಸ್ತಿದೆ? ನಿಮ್ಮ ಪ್ರಕಾರ ಕರ್ಣ ಯಾರನ್ನ ಮದ್ವೆ ಆಗ್ಬೋದು, ನಿಧಿನ ನಿತ್ಯಾನ ಅಂತ ಕಾಮೆಂಟ್ ಮಾಡಿ. ನಮಸ್ಕಾರ.